ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ಸ್ನೇಹಿತರೆ. ಏನಪ್ಪ ಬಟ್ಟೆ ಅಂಗಡಿ ತೋರಿಸ್ತಾ ಇದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹೌದು, ನನ್ನ ಮಗನಿಗೆ ಬಟ್ಟೆ ತಗೊಳ್ಳೋಣ ಅಂತ ಹೇಳಿ ಹೋಗಿದ್ವಿ. ಒಂದು ಬರ್ತಡೇ ಇದ್ದಿದ್ದರಿಂದ ಬಟ್ಟೆ ತಗೊಳ್ಳೋಣ ಅಂತ ಹೋದ್ವಿ. ನಮಗೆ ತುಂಬ ಇಷ್ಟ ಆಗುತ್ತೆ, ನಾವು ಯಾವಾಗಲೂ ಇಂಥ ಜಾಗಗಳಲ್ಲೇ ಅವನಿಗೆ ಬಟ್ಟೆ ತಗೊತೀವಿ. ಯಾಕಂದರೆ ಬೇಗನೆ ಸಿಕ್ಬಿಡುತ್ತೆ ಸೈಜು. ನೋಡಿ, ಇಲ್ಲಿ ಎಲ್ಲ ಅವ್ನ ಸೈಜ್ ಬಟ್ಟೆಗಳಿದೆ, ನನ್ನ ಮಗನ ಸೈಜ್ ಬಟ್ಟೆಗಳೇ ಇದೆ. ಯಾಕಂದರೆ ಬೇರೆ ಅಂಗಡಿಗಳಿಗೆ ಹೋದರೆ ಅದು ಕೊಡಿ ಇದು ಕೊಡಿ ಅಂತ ಕೇಳೋ ತಾನೇ ಟೈಮ್ ವೇಸ್ಟ್ ಆಗಿಬಿಡುತ್ತೆ. ನಮಗೆ ಟೈಮ್ ಕೂಡ ಜಾಸ್ತಿ ಇರಲಿಲ್ಲ. ಹಾಗಾಗಿ ನಾವು ಈ ಥರ ಬಟ್ಟೆ ಅಂಗಡಿಗೆ ಹೋದ್ವಿ. ತುಂಬ ಚೆನ್ನಾಗಿದೆ. ಜೂನಿಯರ್ ಟ್ರೆಂಡ್ ಅಂತ ಅಂಗಡಿ, ತುಂಬ ಚೆನ್ನಾಗಿದೆ ಕಲೆಕ್ಷನ್ಗಳು ಕೂಡ ಅಲ್ಲಿ ನೋಡ್ತಾ ಇರ್ಬೋದು ನೀವು. ಬಟ್ಟೆಗಳು ನಾವು ಕಣ್ಣಲ್ಲಿ ನೋಡೇ ಇಂಥ ಬಟ್ಟೆ ನಾವು ತೊಗೊಂಡ್ರೆ ನಮ್ಮ ಮಗುಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಸೆಲೆಕ್ಟ್ ಮಾಡ್ಬೋದು. ನಮಗಂತೂ ತುಂಬ ಖುಷಿ ಆಗುತ್ತೆ. ನಾವು ಯಾವಾಗಲೂ ಅಷ್ಟೇ ಜಾಸ್ತಿ ನಾವು ಇಂಥ ಅಂಗಡಿಗಳಿಗೆ ಹೋಗ್ಬಿಡ್ತೀವಿ, ನಮಗೆ ಬೇಗ ಬಟ್ಟೆಗಳು ಸಿಗ್ತವೆ ಅಂತ. ಹಾಗೆ ಪ್ಯಾಂಟು ಮತ್ತು ಜೀನ್ಸ್ ಪ್ಯಾಂಟ್ಗಳು ನೋಡಿ, ಈಗಿನ ಚಿಕ್ಕ ಮಕ್ಕಳಿಗೆ ಎಷ್ಟು ಚೆನ್ನಾಗಿ ಜೋಡಿಸಿಟ್ಟಿದ್ದಾರೆ. ಅಂದರೆ ಒಂದು ನಾವು ನೋಡ್ತಾ ಇರೋದು 2ರಿಂದ 3 ವರ್ಷ. ನಾವು ಯಾವುದೇ ಬಟ್ಟೆ ತೊಗೊಂಡ್ರು ಇವಾಗ ನಮ್ಮ ಮಗು 1 ವರ್ಷ ಇದ್ದರೆ 2 ವರ್ಷದ ತನಕ ಆಗುವಂಥ ಬಟ್ಟೆಗಳನ್ನ ತಗೋಬೇಕು, ಆವಾಗಷ್ಟೇ ಚೆನ್ನಾಗೇ ಆಗುತ್ತೆ. ನನ್ನ ಮಗ ಅಂತೂ ತುಂಬಾ ಓಡಾಡ್ತಾ ಇದ್ದ ಆ ಕಡೆ ಈ ಕಡೆ. ನೋಡಿ, ಅವನಿಗಂತೂ ಏನೋ ಸಿಕ್ದಂಗೆ ಆಗ್ಬಿಟ್ಟಿದೆ. ತುಂಬ ಚೆನ್ನಾಗಿ ಓಡಾಡ್ತಾ ಇದ್ದಾನೆ. ಬಟ್ಟೆಗಳು ಎತ್ಕೊಳ್ಳೋದು, ಅಲ್ಲಿ ತಗೋಗಿ ಹಾಕೋದು, ಇಲ್ಲಿಗೆ ತಗೋಗಿ ಹಾಕೋದು, ಹೀಗೆ ಮಾಡ್ತಾ ಇದ್ದ. ನಾವು ಕೂಡ ಅಷ್ಟೇ, ಇದಲ್ಲ ಅದು, ಅದಲ್ಲ ಇದು ಅಂತ ನೋಡ್ತಾನೆ ಇದ್ವಿ. ಇನ್ನು ಹೆಣ್ಮಕ್ಳ ಬಟ್ಟೆಗಳಂತೂ ತುಂಬಾ ಚೆನ್ನಾಗಿದ್ದಾವೆ, ಒಂದಕ್ಕಿಂತ ಒಂದು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದ್ದಾವೆ ಅಂದರೆ ಮಕ್ಕಳುಗಳಿಗೆ ಅಂತಲೇ ಹೇಳಿ ಮಾಡಿಸಿರೋ ಅಂಗಡಿ ಅಂತಲೇ ಹೇಳ್ಬೋದು. ತುಂಬ ಕಲೆಕ್ಷನ್ಸ್ಗಳು ಚೆನ್ನಾಗಿದ್ದಾವೆ. ಹಾಗೆ ನಾವು ಕೂಡ ಸೆಲೆಕ್ಷನ್ ಮಾಡಿದ್ವಿ ನನ್ನ ಮಗನಿಗೆ ಯಾವ್ಯಾವ ಥರ ಬಟ್ಟೆ ಏನಂತ. ನೋಡ್ತಾ ಇರ್ಬೋದು, ನಾವಿಷ್ಟು ತೊಗೊಂಡ್ವಿ ನನ್ನ ಮಗನ ಬರ್ತಡೇಗೆ. 2 ಪ್ಯಾಂಟು ಮತ್ತು 3, ಒಂದು ಟೀ ಶರ್ಟು ಹಾಗೆ 2 ಶರ್ಟ್ಗಳನ್ನ ತಗೊಂಡ್ವಿ. ಇನ್ನು ನೋಡ್ತಾ ಇದ್ವಿ ಹಾಗೇನೆ, ಅದು ಚೆನ್ನಾಗಿದೆ ಇದು ಚೆನ್ನಾಗಿದೆ ಅಂತ. ನಮ್ಮ ರಾಜು ಇದು ತೊಗೊಳ್ಳೋಣ ಅದು ತೊಗೊಳ್ಳೋಣ ಆಫರ್ ಇದೆ ಅಂತ ಇದ್ರು. ಈಗ ಬೇಡ ಬಾ ರಾಜು, ಇನ್ನೂ ನೆಕ್ಸ್ಟ್ ಬರೋಣ ತಗೊಳ್ಳೋಣ, ಈಗ ಸದ್ಯಕ್ಕೆ ಇಷ್ಟು ತಗೊಳ್ಳೋಣ ಬಾ, ಈಗ ಜಾಸ್ತಿ ಆಗಿದೆ ಅವನಿಗೆ ಅಂತ ಕರ್ಕೊಂಡು ಬರ್ತಾಯಿದ್ದೀನಿ. ಹಾಗೇ ತುಂಬಾ ಖುಷಿ ಆಯಿತು. ಬಟ್ಟೆಗಳಂತೂ ನಮ್ಗೆ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. ಅಷ್ಟು ಚೆನ್ನಾಗಿರೋ ಕಲೆಕ್ಷನ್ಗಳು ಸಿಗ್ತವೆ ನಮಗೆ ಅಲ್ಲಿ. ಹಾಗೆ ಬರ್ತಾ ಇನ್ನು ನಾಳೆ ಪೂಜೆ ಅದೆಲ್ಲ ಇರುತ್ತಲ್ವ, ಹಾಗಾಗಿ ಹೂವು ಕೂಡ ತಗೊಂಡ್ವಿ. ತುಂಬ ರೈಟ್ಸ್ ಇದೆ ಹೂವು, ಈಗೆಲ್ಲ ತುಂಬ ರೈಟ್ ಇದೆ ಅಂತಲೇ ಹೇಳ್ಬೋದು. ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು. ಒಂದು ವಾರ ಇಟ್ಟರು ಏನಾಗಲ್ಲ, ಅಷ್ಟು ಚೆನ್ನಾಗಿತ್ತು ಸಾಮಂತಿಗೆ ಹೂವು. ಹಾಗೆ ಏನಾದರೂ ಸ್ನ್ಯಾಕ್ಸ್ ತಿನ್ನೋಣ ಅಂತ ಹೇಳಿ ನಮ್ಮ ಮನೆಯವರು ಕಚೋಡಿ ತಗೊಂಡ್ರು, ನಾನು ಹಾಗೆ ಒಂದು ಸಮೋಸ ತಗೊಂಡೆ. ಹಾಗೆ ಇನ್ನು ಬೆಳಗ್ಗೆ ಆಯಿತು, ಬೇಗನೆ ಮಲಗಿ ಎದ್ದಿದ್ವಿ. ಇನ್ನು ಬೆಳಗ್ಗೆಗೆ ಎಲ್ಲ ಪೂಜೆ ಎಲ್ಲ ಇರುತ್ತೆ ಅಂತ. ಹಾಗೆ ಬೆಳಗ್ಗೆಲೂ ಕೂಡ ಅಷ್ಟೇ ಎಲ್ಲ ದೇವ್ರ ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೊರಡಬೇಕಿತ್ತು. ನನ್ನ ಮಗನಿಗೆ ಅರ್ಚನೆ ಮಾಡಿಸ್ಬೇಕಿತ್ತು. ಹಾಗಾಗಿ ಮನೇಲೆಲ್ಲ ಸಿಂಪಲ್ಲಾಗಿ ಪೂಜೆ ಮಾಡಿದ್ದೆ. ಹಾಗೆ ಒಬ್ಬಟ್ಟು ಕೂಡ ಮಾಡಿದ್ದೆ. ಒಬ್ಬಟ್ಟು ಮಾಡೋಕ್ಕೆ ಸ್ವಲ್ಪ ಟೈಮ್ ಸಾಕಾಗಲಿಲ್ಲ. ಹಾಗಾಗಿ ಅದು ಹೂರ್ಣ ಅಂತಾರಲ್ವ, ಅದನ್ನು ಮಾತ್ರ ನಾನು ದೇವ್ರ ಹತ್ರ ನೈವೇದ್ಯಕ್ಕಿಟ್ಟೆ. ರಾಯರಿಗೆ ತುಂಬ ಇಷ್ಟ ಅದು. ರಾಯರಿಗೆ ತುಂಬ ಅಂದರೆ ತುಂಬ ಇಷ್ಟ ಒಬ್ಬಟ್ಟಿನ ಹೂರ್ಣ. ಹಾಗೆ ರಾಯರಿಗೂ ಆಗುತ್ತೆ, ಹಾಗೆ ನಮ್ಮ ಮನೆ ದೇವ್ರುಗಳಿಗೂ ಆಗುತ್ತೆ ಅಂತೇಳಿ ನನ್ನ ಮಗನ ಹುಟ್ಟಿದ ಹಬ್ಬದ ದಿನ ಹೋಳಿಗೆ ಮಾಡಿ ಇಟ್ಟೆ. ನನ್ನ ಮಗಂದು 2ನೇ ವರ್ಷದ ಬರ್ತಡೇ. ಮೊದಲನೇ ವರ್ಷದ ಬರ್ತಡೇ ತುಂಬ ಗ್ರ್ಯಾಂಡಾಗಿ ಮಾಡಿದ್ವಿ. ಬಟ್ ಈಗ ಅಷ್ಟು ಗ್ರ್ಯಾಂಡ್ ಮಾಡಿಲ್ಲ ನಾವು, ನಾವೇ ಬೇಕು ಅಂತಲೇ ಮಾಡಿಲ್ಲ. ನಮಗೆ ಯಾಕೋ ಇಷ್ಟ ಆಗಲಿಲ್ಲ. ಮೊದಲನೇ ವರ್ಷದ ಬರ್ತಡೇ ಮಾಡಿ ತುಂಬಾ ಕಷ್ಟಗಳನ್ನ ನೋಡಿದ್ದೀವಿ. ಇನ್ನು ಈಗೆಲ್ಲ ಹುಷಾರು ತಪ್ಪದೆ ಎಲ್ಲ ಮಲಗ್ತಾ ಇದ್ದಾರೆ. ವೆದರ್ಗಳು ಕೂಡ ಚೆನ್ನಾಗಿಲ್ಲ. ಹಾಗಾಗಿ ಸಿಂಪಲ್ಲಾಗಿ ದೇವಸ್ಥಾನದಲ್ಲಿ ಅರ್ಚನೆ ಮಾಡಿಸಿ ಮನೇಲಿ ಪೂಜೆ ಮಾಡಿ ದೇವಸ್ಥಾನಕ್ಕೂ ಕೂಡ ಹೋಗಿದ್ವಿ, ಆಂಜನೇಯ ಸ್ವಾಮಿ ಟೆಂಪಲ್ಗೆ. ಅಲ್ಲೂ ಕೂಡ ಅಷ್ಟೇ ಗಣೇಶನಿಗೆ ಮತ್ತು ಶಿವನಿಗೆ ಎಲ್ಲ ಅರ್ಚನೆ ಮಾಡಿಸಿದ್ವಿ. ಅವತ್ತಂತೂ ತುಂಬಾ ಸುಬ್ರಹ್ಮಣ್ಯ ಸ್ವಾಮಿಗೆ ಒಂದು ವಿಶೇಷವಾದ ದಿನ ಇದ್ದಿದ್ದರಿಂದ ಸುಬ್ರಹ್ಮಣ್ಯ ಸ್ವಾಮಿಗೆ ಚೆನ್ನಾಗಿ ಅಲಂಕಾರ ಮಾಡಿದರು. ಹಾಗೆ ದೇವಸ್ಥಾನದಿಂದ ಬಂದೆ, ಹಾಗೆ ಮನೆಯಲ್ಲಿ ಒಬ್ಬಟ್ಟು ಕೂಡ ಮಾಡ್ತಾಯಿದ್ದೀವಿ. ಹಾಗೆ ಮಧ್ಯಾಹ್ನಕ್ಕೆ ಊಟಕ್ಕೆ ಬರ್ತಾರೆ ಅಂತೇಳಿ ಅವರು ಬೇಗನೆ ಹೊರಟ್ಬಿಟ್ರು. ನನ್ನ ಟೈಮ್ ಆಯಿತು, ನಾನು ಹೊರಡ್ತೀನಿ ಅಂತ. ಇನ್ನು ಒಬ್ಬಟ್ಟು ಕೂಡ ಅಷ್ಟೇ ರೆಡಿ ಮಾಡ್ತಾ ಇದ್ದೆ. ಇನ್ನು ಒಬ್ಬಟ್ಟು, ರಸಮ್ಮು ಎಲ್ಲ ಮಾಡಿದ್ದೆ. ತುಂಬ ಚೆನ್ನಾಗೆ ಊಟ ಎಲ್ಲ ಮಾಡಿದ್ವಿ. ಇನ್ನು ಸಿಂಪಲ್ಲಾಗಿ ಮನೇಲಿ ನನ್ನ ಮಗನಿಗೆ ಕೇಕ್ ಕೂಡ ಕಟ್ ಮಾಡಿಸಿದ್ವಿ. ಸಿಂಪಲ್ ಅಂದರೆ ಸಿಂಪಲ್ಲು, ನೋಡ್ತಾ ಇರ್ಬೋದು. ನಾವು ಇಷ್ಟು ಸಿಂಪಲ್ಲಾಗೆ ಮಾಡಿದ್ದೀವಿ ಅಂದರೆ, ಮೊದಲನೇ ವರ್ಷ ತುಂಬ ಗ್ರ್ಯಾಂಡಾಗಿ ಮಾಡಿದ್ವಿ. ನನ್ನ ಮಗ ಕೇಕ್ ನೋಡಿ ಓಡಿ ಹೋಗ್ತಾ ಇದ್ದ, ಯಾಕೋ ಗೊತ್ತಿಲ್ಲ ಅವನಿಗೆ ಭಯ, ಏನೋ ಕ್ಯಾಂಡಲ್ ಹಚ್ಬಿಟ್ಟಿದ್ದಾರೆ ನನಗೇನೋ ಮಾಡ್ತಾನೆ ಅಂತ. ಹಾಗೆ ಅವರಪ್ಪ ಬಾರೋ ಬಾರೋ ಅಂದರೂ ಬರಲೇ ಇಲ್ಲ. ಅದಕ್ಕೆ ನಾನು ಅಯ್ಯೋ ಏನಪ್ಪ ನನ್ನ ಮಗ ಕೇಕ್ ಕಟ್ ಮಾಡೋಕ್ಕೆ ಹೆದರ್ಕೋತಾನಿಲ್ಲ ಅಂತ ಅದೇ ಥರ ಮುಖ ಮಾಡ್ಕೊಂಡಿದ್ದೀನಿ ಅಷ್ಟೇ. ನನಗಂತೂ ತುಂಬ ಇಷ್ಟ ಆಯಿತು ನನ್ನ ಮಗನ ಬರ್ತಡೇ ಸಿಂಪಲ್ಲಾಗಿ ಮಾಡಿ. ನೆಕ್ಸ್ಟ್ ಡೇ ಏನು ಮಾಡಿದ್ವಿ ಅನ್ನೋದು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಎಲ್ಲರಿಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನನಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಮಾಡ್ತಕ್ಕಂಥ ವಿಡಿಯೋಸ್ ಡೈರೆಕ್ಟಾಗಿ ನಿಮ್ಮ ಫೋನಿಗೆ ನೋಟಿಫಿಕೇಷನ್ ಬರುತ್ತೆ. Thank you for watching.